ಒಂದು ಬಾರಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನ ಈ ಯಶಸ್ಸನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಅಂದರೆ ಯಶಸ್ಸಿಗಿಂತ ಹಿಂದೆ ಅದರದ್ದು ಅದ್ರ ಹಿಂದೆ ಪಟ್ಟ ಕಷ್ಟಗಳೇ ಜಾಸ್ತಿ ಇತ್ತು. ಭಾರಿ ಸುಲಭ ಆಗಿರಲಿಲ್ಲ ಅವತ್ತು.
ಜರ್ನಿಯಲ್ಲಿ, ನಿಮ್ಮ ಒಂದು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಜರ್ನಿಯಲ್ಲಿ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದ್ರೆ
ತೊಂಬತ್ತು ಪರ್ಸೆಂಟ್ ಜನ ಸ್ಯಾಟಿಸ್ಫೈಡ್.
ಓಕೆ.
ಓಕೆ, ನಿಮ್ಮ ಸರ್ವಿಸ್ ಚೆನ್ನಾಗಿದೆ, ನಿಮ್ಮದು ಕೋಆಪ್ರೇಷನ್ ಚೆನ್ನಾಗಿದೆ, ನೀವು ಅದನ್ನ ಅಟೆಂಡ್ ಮಾಡ್ತೀರಿ. ಎಲ್ಲಿ
ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಯಾಕೆ ಬಂತು?
ನಾವು ದುಡಿದ್ರಲ್ಲಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಸಮಾಜಕ್ಕೆ ಕೊಡಲೇಬೇಕು, ಅದೊಂದು ಧರ್ಮ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಬಿಟ್ಟರೆ ನಾನೇನು ಸಮಾಜ ಸೇವೆನೂ ಅಲ್ಲ, ಏನಲ್ಲ.
ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಮಲೆನಾಡು ಭಾಗದ ಒಬ್ಬ ಯಶಸ್ವಿ ಉದ್ಯಮಿ, ಯಶಸ್ವಿ ಸಾಧಕ, ಹಾಗೆಯೇ Koppa T A P C M S ನ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ನ ಮಾಲೀಕರಾಗಿರುವಂತಹ ಶ್ರೀಯುತ ನವೀನ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ನವೀನ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ ನವೀನ್ ಕುಮಾರ್ ಅವರೇ?
ಚೆನ್ನಾಗಿದೆ.
ಯಶಸ್ಸಿನ ಒಂದು ಉತ್ತುಂಗಕ್ಕೇರಿರುವಂಥದ್ದು ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್. ಒಂದು ಬಾರಿ ಹಿಂದಿನ ದಿನಗಳನ್ನ, ಈ ಯಶಸ್ಸಿಗಿಂತ ಮೊದಲ ದಿನಗಳನ್ನ, ಅಂದ್ರೆ ಪ್ರಾರಂಭಿಕ ದಿನಗಳನ್ನ ಮೆಲುಕಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಪ್ರಾರಂಭಿಕ ದಿನಗಳಂದರೆ ಸ್ಟೂಡೆಂಟ್ ಲೈಫಾ ಇಲ್ಲ ನಮ್ಮ ಪ್ರೊಫೆಷನಲ್ ಲೈಫ್?
ನಿಮ್ಮ ಒಂದು ಪ್ರೊಫೆಷನಲ್ ಲೈಫ್ ಅಂತ ಬಂದಾಗ.
ಪ್ರೊಫೆಷನಲ್ ಲೈಫ್ ಅಂತ ಬಂದಾಗ ಬೇಸಿಕ್ಲಿ ನಾನೊಬ್ಬ ಮೆಕ್ಯಾನಿಕ್.
ಓಕೆ
ಬೇಸಿಕ್ಲಿ ನಾನು ಮೆಕ್ಯಾನಿಕ್ಕು. ಮತ್ತು ನಮ್ಮದು ಅನ್ನಪೂರ್ಣ ಸೇಲ್ಸ್ ಆ್ಯಂಡ್ ಸರ್ವಿಸ್ ಏನಿದೆ ಈಗ, ಇದು ಬಿಫೋರ್ ನಮ್ಮದು ಅನ್ನಪೂರ್ಣ ಆಟೋ ಇಂಜಿನಿಯರಿಂಗ್ ವರ್ಕ್ಸ್ ಆಗಿತ್ತು ಹಿಂದೆ.
okay
Annapurna auto engineering works ಸಾವಿರದ ಒಂಬೈನೂರ ಐವತ್ತರಲ್ಲೇ ಎಸ್ಟಾಬ್ಲಿಷ್ ಆಗಿತ್ತು.
ಓಕೆ
ನಮ್ಮ ಅಜ್ಜ ಮುತ್ತಯ್ಯ ಅಂತೇಳಿ ಅವರು ಅವರು ಮೆಕ್ಯಾನಿಕ್ ಆಗಿ ಅವರು ಅದನ್ನ ಪ್ರಾರಂಭ ಮಾಡಿದರು. ಅದಾದ ನಂತರ ನಮ್ಮ ತಂದೆ, ಹೀಗೆ ನಮ್ಮ ಫ್ಯಾಮಿಲಿ ಸಂಪೂರ್ಣ ಮೆಕ್ಯಾನಿಕ್ ಆಗಿ ಬಂದು ನಾನೇನು ಮಾಡಿದೆ, ಒಂದು ತೊಂಬತ್ನಾಲ್ಕರಲ್ಲಿ ಕೊಪ್ಪಕ್ಕೆ ಬಂದೆ. ನಾನು ಮೆಕ್ಯಾನಿಕಲ್ I T I ಮುಗಿಸಿ ಬಂದವನು ಸಂಪೂರ್ಣ ಮೆಕ್ಯಾನಿಕ್ ಆಗಿ ತೊಡ್ಕೊಂಡೆ. ಅದಕ್ಕಿಂತ ಮೊದಲು ಏನು ಮಾಡ್ತಿದ್ರು, ಎಲ್ಲ ಮಕ್ಕಳುಗಳು ಆಟ ಆಡೋಕೆ ಹೋಗ್ಬೇಕಾದ್ರೆ ನಾವು ವರ್ಕ್ಶಾಪಿಗೆ ಒಂದು ಕೆಲಸ ಮಾಡ್ತಿದ್ವಿ. ಅವಾಗ ಯಾವತ್ತೂ ನಾವು ಆಟ ಆಡೋಕ್ಕೆ ಹೋಗಿಲ್ಲ.
okay
ಈ ಐದನೇ ಕ್ಲಾಸಿಂದ ನಾನು ಕಂಪ್ಲೀಟ್ ಮೆಕ್ಯಾನಿಕ್ ಆಗಿದ್ದೆ. ಸೊ ಅನ್ನಪೂರ್ಣ ಆಟೋ ಇಂಜಿನಿಯರಿಂಗ್ ವರ್ಕ್ಸೇ ಇತ್ತು ಎರಡು ಸಾವಿರದ ನಾಲ್ಕರವರೆಗೂ. ಈ ಇಂಜಿನಿಯರಿಂಗ್ ವರ್ಕ್ಸ್ ಮೆಕ್ಯಾನಿಕ್ಸ್ ಚಿಕ್ಕಮಗಳೂರು ಜಿಲ್ಲೆಗೆ ಫಸ್ಟ್ ಮೆಕ್ಯಾನಿಕ್ ಸೆಕ್ಷನ್ ಅಂದರೆ ಅನ್ನಪೂರ್ಣ ಸೇಲ್ಸ್ ಅಂತ, ಅನ್ನಪೂರ್ಣ ಇಂಜಿನಿಯರಿಂಗ್ ವರ್ಕ್ಸ್.
okay
ಹೇಗಂತೇಳಿದರೆ ಅವಾಗ ಆಗಲೇ ನಾನು ಎಕ್ಸ್ಪರ್ಟ್ ಮೆಕ್ಯಾನಿಕ್ ಅಂತ ಆಗಿದೆ. ಅದು ನನಗೊಂದು ಹೆಮ್ಮೆ ಇದೆ.
okay
ಆಗಲೇ ಈ ಮಲೆನಾಡು ಭಾಗದಲ್ಲಿ ಏನಿದೆ ಪ್ಲಾಂಟರ್ಸ್ ಇದ್ದಾರೆ ಈಗ ಈಗಿನವರು, ಅವರಿಗೆಲ್ಲ ಗೊತ್ತಿದೆ, ಅವ್ರದ್ದೆಲ್ಲ ವೆಹಿಕಲ್ಗಳು ನಮ್ಮಲ್ಲೇ ಬಂದು ಅದು ರಿಪೇರಿ ಆಗುವಂಥದ್ದು, ಪ್ರತಿಯೊಂದು ಕೆಲಸಗಳು ಈ ಲೇತ್ ಟರ್ನಿಂಗಿಂದ ಹಿಡಿದು ವೆಲ್ಡಿಂಗಿಂದ ಹಿಡಿದು ಟಿಂಕರಿಂಗ್ ಪೈಂಟಿಂಗಿಂದ ಹಿಡಿದು ಮೆಕ್ಯಾನಿಕ್ಕಿಂದ ಹಿಡಿದು ಎ ಟು ಝೆಡ್ ನಾವು ಮಾಡ್ತಾಯಿದ್ವಿ ಅವಾಗ.
okay ಅಂದರೆ ಈ ಅನ್ನಪೂರ್ಣ ಆ ಸೇಲ್ಸ್ ಅಂಡ್ ಸರ್ವಿಸ್ಗಿಂತ ಮೊದಲು ಅನ್ನಪೂರ್ಣ ಇಂಜಿನಿಯರಿಂಗ್ ವರ್ಕ್ಸ್ ಇತ್ತು.
ಇಂಜಿನಿಯರಿಂಗ್ ವರ್ಕ್ಸ್ ಇತ್ತು.
ಅನ್ನಪೂರ್ಣ ಇಂಜಿನಿಯರ್ಸ್ ವರ್ಕ್ಸ್ ನಂತರ ಹುಟ್ಕೊಂಡಿರುವಂಥದ್ದು ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್.
ಎಸ್, ಹಾಂ.
ಎಸ್, ಈ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನ ಹುಟ್ಟಾಗಿರ್ಬೋದು, ಅದ್ರ ಬಗ್ಗೆ ಒಂದು ದಿನಗಳನ್ನ ಮೆಲುಕು ಹಾಕೋದಾದ್ರೆ.
ಹೀಗೆ ಕಂಟಿನ್ಯೂ ನಾವು ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾಯಿದ್ವಿ. ತುಂಬ ಕಷ್ಟ ದಿನಗಳಿದ್ದವು. ಅದಾದ ನಂತರ ಒಮ್ಮೆ ಹೀಗೆ ಅಚಾನಕ್ಕಾಗಿ ಪಂಜಾಬ್ ಟ್ರ್ಯಾಕ್ಟರ್ಸ್ ಅಂತೇಳಿ, ಪಂಜಾಬ್ ಟ್ರ್ಯಾಕ್ಟರ್ಸ್ ಅವರು ಸರ್ವೆಗೆ ಬಂದಿದ್ದರು ಚಿಕ್ಕಮಗಳೂರು ಜಿಲ್ಲೆಗೆ.
ಓಕೆ.
ಸರ್ವೆಗೆ ಬಂದಾಗ ಅನ್ಎಕ್ಸ್ಪೆಕ್ಟೆಡ್ ನನಗೆ ಸಿಕ್ಕಿದರು. ಸಿಕ್ಕಿ ಹೀಗೆ ನಾವು ಒಂದು ಟ್ರ್ಯಾಕ್ಟರ್ನ ಡೀಲರ್ಶಿಪ್ ಕೊಡ್ತಾ ಇದ್ದೀವಿ, ನೀವು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಕೇಳಿದರು.
ಹ್ಞೂ
ಆಗ ನಾನು ಹೇಳಿದೆ, ಇನ್ವೆಸ್ಟ್ ಎಲ್ಲ ಮಾಡಲಿಕ್ಕಾಗಲ್ಲ ನಮ್ಮ ಹತ್ರ, ನಮ್ಮ ಹತ್ರ ದುಡ್ಡೇನಿಲ್ಲ, ನಾವೇನು ಮಾಡ್ತೀವಿ, ನಿಮ್ಮ ಪ್ರಾಡಕ್ಟನ್ನು ನಾವು ಸರ್ವೀಸಲ್ಲಿ ನಾವು ನಿಮ್ಮ ನೇಮ್ ತೆಗ್ಕೊಡ್ತೀವಿ, ಬೇಕಾದರೆ ಏನೇ ಪ್ರಾಬ್ಲಮ್ಸ್ ನಾವು ಸಾಲ್ವ್ ಮಾಡಿಕೊಡ್ತೀವಿ.
ಹ್ಞೂ
ಹಾಗೆ ಹೇಳಿದಾಗ ಅವ್ರು ಏನು ಮಾಡಿದರು, ಆಯಿತು ಒಮ್ಮೆ ನಾವು ಕಂಪ್ನಿ ಜೊತೆ ಮಾತಾಡ್ತೀವಿ ಅಂತೇಳಿ ವಾಪಸ್ ಹೋದರು. ವಾಪಸ್ ಹೋಗಿ ಒಂದು ಟೂ ಮಂತ್ಸ್ ನಂತರ ಪುನಃ ವಾಪಸ್ ಬಂದರು.
ಓಕೆ.
ಬಂದು ನಮಗೆ ಅದು ಏಜೆನ್ಸಿ ಕೊಟ್ಟರು, ಏಜೆನ್ಸಿ ಕೊಟ್ಟು ಮಾಡಿ ಅಂತೇಳಿ.
ಹ್ಞೂ
ಆ ಕಾಲದಲ್ಲೇ ನಾನು ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಟ್ರ್ಯಾಕ್ಟರ್ ಸೇಲ್ ಮಾಡಿಬಿಟ್ಟೆ ಮಲೆನಾಡು ಭಾಗದಲ್ಲಿ.
ಓ, ಎರಡು ಸಾವಿರದ ನಾಲ್ಕರ ಸಂದರ್ಭದಲ್ಲಿ.
ಇನ್ನೂರೈವತ್ತು ಟ್ರ್ಯಾಕ್ಟರ್, ಹಾಂ, ನಾಲ್ಕಕ್ಕಿಂತ ಹಿಂದೆ, ಮೂರು ನಾಲ್ಕರಲ್ಲಿ ಒಂದು ಇನ್ನೂರೈವತ್ತು ಟ್ರ್ಯಾಕ್ಟರ್ಗಳನ್ನ ನಾವು ಸೋನಾಲಿಕಾ ಅಂತೇಳಿ ಸೇಲ್ ಮಾಡಿದ್ವಿ.
ಓಕೆ ಓಕೆ ಓಕೆ
ಮಲೆನಾಡು ಭಾಗದಲ್ಲಿ ಟ್ರ್ಯಾಕ್ಟರ್ ಒಂದು ಕ್ರಾಂತಿ ಸ್ಟಾರ್ಟ್ ಮಾಡಿಬಿಟ್ವಿ ಅವಾಗ.
ಓಕೆ.
ಪ್ರತಿಯೊಬ್ಬರು ಟ್ರ್ಯಾಕ್ಟರ್ ತೊಗೊಬೋದು, ಅದರಲ್ಲಿ ದುಡಿಬೋದು, ಈ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದೆ ನಾವಾಗ.
ಹ್ಞೂ
ಅದಾದ ನಂತರ ಏನು ಮಾಡಿದ್ವಿ, ಒಂದೊಂದು ಟ್ರ್ಯಾಕ್ಟರ್ಗೆ ನಾಲ್ಕು ಲಕ್ಷ ಐದು ಲಕ್ಷ ಆಗುತ್ತೆ, ಬೈಯರ್ ಕಮ್ಮಿ ಆಗ್ತಾರೆ, ಪರ್ಚೇಸ್ ಮಾಡ್ಲಿಕ್ಕೆ ತುಂಬ ಕಷ್ಟ ಇದೆ, ಕಡಿಮೆ ಜನ ಪರ್ಚೇಸ್ ಮಾಡ್ತಾರೆ ಅಂತೇಳಿ ಪವರ್ ಟಿಲ್ಲರಿಗೆ ಬಂದ್ವಿ. ಅದು ಹೇಗೆ ಬಂದೆ ಅಂದರೆ, ಇದು ಹಾಗೆ ನಾನೊಬ್ಬ ಸ್ನೇಹಿತನಿಂದ ನಮ್ಮ ಕಲ್ಕತ್ತಾದಲ್ಲಿ ಗಂಗಾ ಸಿಫಾಂಗ್ ಅಂತೇಳಿ, ಗಂಗಾ ಅಂದರೆ ಇಂಡಿಯಾ, ಸಿಫಾಂಗ್ ಅಂದರೆ ಚೈನಾ, ಎರಡು ಕೊಲಾಬ್ರೇಷನ್.
ಓಕೆ
ಅದು ನನಗೆ ಕಾಂಟ್ಯಾಕ್ಟ್ ಆಯಿತು. ಕಾಂಟ್ಯಾಕ್ಟ್ ಆದಾಗ ನಾನು ಕಲ್ಕತ್ತಾ ಹೋದೆ, ಅಲ್ಲಿ ಕೂತ್ಕೊಂಡು ಮಾತಾಡಿದೆ ಅವ್ರ ಜೊತೆಗೆ, ಏನು ಮಾಡೋದು ಏನಂತ. ಇಲ್ಲ, ನಿಮಗೆ ಚಿಕ್ಕಮಗಳೂರು ಜಿಲ್ಲೆಗೆ ನಾವು ಡೀಲರ್ಶಿಪ್ ಕೊಡ್ತೀವಿ ಅಂದರು.
ಓಕೆ
ಓಕೆ ಅಂತೇಳಿ ಆಯಿತು. ನಾವು ಪವರ್ ಟಿಲ್ಲರ್ ತೊಗೊಂಡ್ವಿ. ಆ ಪವರ್ ಟಿಲ್ಲರ್ನ ಹೆಚ್ಚು ಕಮ್ಮಿ ಒಂದು ನಾನ್ನೂರು ಐನೂರು ಪವರ್ ಟಿಲ್ಲರ್ ಸೇಲ್ ಮಾಡಿದ್ವಿ ಆ ಟೈಮಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮತ್ತು ಸ್ವಲ್ಪ ಅರಸೀಕೆರೆ ಹೀಗೆ ಹೊರಗಡೆನೂ ಕೊಟ್ಟಿದ್ದೀವಿ ನಾವೆಲ್ಲ.
ಓಕೆ. ನಿಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಓಕೆ ಓಕೆ. ಹ್ಞೂ
ಹಾಂ, ಎಲ್ಲೆಲ್ಲಿ ಬೈಯರ್ಸ್ ಎಲ್ಲ ಕೊಟ್ಟಿದ್ದೀವಿ. ಬಟ್ ಆ ದಿನಗಳಲ್ಲಿ ಹೆಂಗಿತ್ತು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡ್ತಾಯಿದ್ವಿ ನಾವು, ಇಪ್ಪತ್ನಾಲ್ಕು ಗಂಟೆನೂ ವರ್ಕೆ, ರಾತ್ರಿ ಹಗಲಂತಿಲ್ಲ.
ಓಕೆ
ಇಲ್ಲ ಅಂತೇಳಿ ನಾವು ಅದನ್ನ ಆ ಹೊಸ ಹೊಸ ಪ್ರಾಡಕ್ಟನ್ನು ನಾವು ಮಾರ್ಕೆಟ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಓಕೆ
ಜನರಿಗೆ ಟಿಲ್ಲರ್ ಗೊತ್ತಿಲ್ಲ ಸರಿಯಾಗಿ.
ಓಕೆ
ಕೊಪ್ಪದಲ್ಲಿ ಆ ಕಾಲದಲ್ಲಿ ಇದ್ದಿದ್ದೇ ಒಂದು ಮೂರು ನಾಲ್ಕು ಟ್ರ್ಯಾಕ್ಟರ್ಸ್ ಇದ್ದಿದ್ದು, ಅದು ನಾವೇ ರಿಪೇರಿ ಮಾಡ್ತಾ ಇದ್ದಿದ್ದು.
ಓಕೆ.
ಹಾಂ, ಹಾಗಾಗಿ ಪವರ್ ಟಿಲ್ಲರ್ ಮಾಡಿದ ನಂತರ ಏನಾಯಿತು ಅಂದರೆ, ಈ ರೈತರಿಗೆ ಎತ್ತು ಮತ್ತು ಇದರಲ್ಲಿ ಹೋರಾಟ ಮಾಡೋದು ಉಳೀತು. ಆ ಎತ್ತಲ್ಲಿ ಉಳ್ತಾಯಿದ್ರು, ಅದು ಎತ್ತಂಡಿಯಾಗಿ ಕೆಲಸ ಮಾಡೋದಿಲ್ಲ, ಅದು ಅದಕ್ಕೆ ಹೊಡೆದು ಬಡಿದು ಕೆಲಸ ಮಾಡಿಸ್ಬೇಕು, ಅವೆಲ್ಲವೂ ಕಮ್ಮಿ ಆಯಿತು. ಇವತ್ತು ಎಲ್ಲಿ ಎತ್ತು ಕಾಣುತ್ತೆ ವರ್ಲ್ಡಲ್ಲಿ? ಎಲ್ಲ ಕಡೆ ಟ್ರ್ಯಾಕ್ಟರ್ ಟಿಲ್ಲರಿಗೆ ಬಂದಿದ್ದೀವಿ.
ನವೀನ್ ಅವರೇ, ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಈಗ ತನ್ನ ವ್ಯಾಪ್ತಿನ ಹೆಚ್ಚಿಸಿಕೊಂಡಿರುವಂಥದ್ದು, ಒಂದು ಯಶಸ್ಸಿನ ಹಾದಿಯಲ್ಲಿರುವಂಥದ್ದು. ಒಂದು ಬಾರಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನ ಈ ಯಶಸ್ಸನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ ನಿಮಗೆ?
ಯಶಸ್ಸಿನ ಮೆಲ್ಕು ಹಾಕಿದರೆ ಯಶಸ್ಸಿಗಿಂತ ಹಿಂದೆ ಅದರದ್ದು ಅದ್ರ ಹಿಂದೆ ಪಟ್ಟ ಕಷ್ಟಗಳೇ ಜಾಸ್ತಿ ಇತ್ತು.
ಹ್ಮ್
ಭಾರಿ ಸುಲಭ ಆಗಿರಲಿಲ್ಲ ಅವತ್ತು. ಹೇಗಿತ್ತು ಅಂತ ಹೇಳಿದರೆ, ಈ ಟ್ರ್ಯಾಕ್ಟರ್ ಮತ್ತು ಪವರ್ ಟಿಲ್ಲರ್ ಇದಾದ ನಂತರ ನಮ್ಮಲ್ಲಿ ಈ ಮಿಷಿನರಿಗಳಿಗೆ ಎಂಟ್ರಿ ಆದೆ ನಾನು.
ಹ್ಮ್ ಓಕೆ
ಮಿಷಿನರಿ ಎಂಟ್ರಿ ಆಗಬೇಕಾದ್ರೆ ಹೇಗಿತ್ತು ಅಂದರೆ, ಓಲಿಯಾ ಮೆಕ್ ಅಂತ ಹೇಳಿ ಒಂದೇ ಒಂದು ಕಂಪ್ನಿ ಇತ್ತು, ಅದು ಇಟಾಲಿಯನ್ ಬೇಸ್ಡ್. ಒಂದು ಕಳೆ ಹೊಡೆಯೋ ಮಿಷಿನಿಗೆ ನಲ್ವತ್ತು ಸಾವಿರ, ಹೆಚ್ಚು ಕಮ್ಮಿ ನಲ್ವತ್ತು ಸಾವಿರ ಮೂವತ್ತೈದು ಸಾವಿರ ಈ ರೇಟಲ್ಲಿತ್ತು. ನಾನು ಅವಾಗ ಏನು ಪ್ಲಾನ್ ಮಾಡಿದೆ, ಈ ಗಂಗಾ ಸಿಫಾಂಗಿಂದ ನನಗೆ ಸಿಫಾಂಗ್ ಅನ್ನೋದು ಚೈನೀಸ್ ಬ್ರ್ಯಾಂಡ್, ಅದು ಗಂಗಾ ಬಂದು ಇಂಡಿಯನ್ ಬ್ರ್ಯಾಂಡ್.
ಓಕೆ.
ಆ ಸಿಫಾಂಗ್ನವ್ರು ಕಾಂಟ್ಯಾಕ್ಟ್ ಆಯ್ತು ನನಗೆ.
ಹ್ಞೂ
ನಾನು ಅವ್ರ ಜೊತೆ ಮಾತಾಡಿಕೊಂಡು ಚೈನಾಯಿಂದ ಏನು ಇಂಪೋರ್ಟ್ ಮಾಡ್ಬೋದು ನೋಡುವ ಅಂತೇಳಿ ಆವಾಗ ನಾನು ಸ್ಟಾರ್ಟ್ ಮಾಡಿದೆ. ಇವತ್ತು ಏನಿದೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಅಗ್ರಿಕಲ್ಚರ್ ಮೆಷಿನರೀಸ್ ಅಂತ ಏನಿದೆ ಚೈನಾ ಮೇಡ್, ಅದನ್ನ ಇಂಟ್ರೊಡ್ಯೂಸ್ ಮಾಡಿದವ್ನು ನಾನು ಅವತ್ತು.
ಹ್ಞೂ ಓಕೆ.
ಯಾರಿಗೂ ಗೊತ್ತಿಲ್ಲ, ಇಲ್ಲಿ ಏನೂ ಇಲ್ಲ. ಏನಿದ್ರು ಒಂದೆರಡು ಮೂರು ಹೋಂಡಾ ಬಿಟ್ಟರೆ, ಈ ಒಲೆಯೋ ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ.
ಹ್ಞೂ
ಸೊ ಮಾಡಿದ್ವಿ. ಆನಂತರ ಅದ್ರ ಹಿಂದೆ ತುಂಬ ಎಫರ್ಟ್ ಹಾಕಿದ್ವಿ. ಅವಾಗ ಸ್ಪೇರ್ ಪಾರ್ಟ್ಸ್ ಬರ್ತಾ ಇರಲಿಲ್ಲ, ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ, ಏನೂ ಗೊತ್ತಿರಲಿಲ್ಲ.
ಹೌದು
ಇವತ್ತೇನಾಗಿದೆ ನಿಮಗೆ, ದಾರಿ ದಾರಿಲಿ ನೂರಾರು ಅಂಗಡಿಗಳಿದೆ, ನೂರಾರು ಅಂಗಡಿಗಳಿದೆ, ಬೇಕಾದಷ್ಟು ಜನ ಮಾಡ್ತಿದ್ದಾರೆ.
ಹೌದು
ಅವರೇ ಕ್ವಾಲಿಟಿ ಹೇಳಕ್ಕೆ ಬರ್ತಾರೆ ಬೇಕಾದರೆ ಈಗಲೇ, ಹ್ಞೂ ಹೀಗಿತ್ತು ಹಾಗಿತ್ತು ಅಂತೇಳಿ.
ಹೌದು. ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು, ಆದರೆ ಆ ಕ್ವಾಲಿಟಿ ಆ ಸರ್ವಿಸ್ ಕೊಡೋದಷ್ಟೇ ಮುಖ್ಯ ಅದರಲ್ಲಿ.
ತುಂಬ ಕಷ್ಟ ಸರ್ವೀಸ್ ಕೊಡೋದು, ವೆರಿ ಟಫ್ ಅದು.
ಹೌದು
ಸರ್ವೀಸ್ ಆ್ಯಂಡ್ ಸ್ಪೇರ್ಸ್ನ ಸಪ್ಲೈ ಮಾಡೋದು ತುಂಬ ಟಫ್ ಇದೆ.
ಹೌದು.
ಬಟ್ ಏನಾಗ್ತಿದೆ ಇವಾಗ, ಏನಾಗ್ತಿದೆ ಅಂದರೆ ಚೈನಾದಲ್ಲೂ ಏನಾಗ್ತಿದೆ ಅಂದರೆ ವರ್ಲ್ಡಲ್ಲಿ ಟಾಪ್ ಕ್ವಾಲಿಟಿ ಮಾಡ್ತಾಯಿದ್ದಾರೆ ಅವ್ರೂ. ವರ್ಲ್ಡಲ್ಲಿ ಟಾಪ್ ಕ್ವಾಲಿಟಿ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಬೇಸ್ಡ್ ಆನ್ ಚೈನಾ ಮಾಡಿ ಚೈನಾದಲ್ಲಿ ಮಾಡಿಕೊಂಡು ಅವರ ಫ್ಯಾಕ್ಟ್ರಿಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ ಓಕೆ
ಸೊ ಇವತ್ತು ನಂಬರ್ ಒನ್ ಪ್ರಾಡಕ್ಟ್ ಬರ್ತಾಯಿದೆ ಚೈನಾಯಿಂದ.
ಏನಾಯಿತು?
ಸೊ ಹಾಗೆ ತುಂಬ ಕಷ್ಟ ಇತ್ತು ಹಿಂದೆ ನನಗೆ. ಅದು ಹೇಳಿದ್ನಲ್ಲ, ಮೆಕ್ಯಾನಿಕ್ ಲೈಫಿಂದ ಈ ಕಡೆ ಬಂದು, ಇದರಿಂದ ಈ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಬಂದು ಇಲ್ಲಿ ನಾವು ಒಂದು ಸಾಮ್ರಾಜ್ಯ ಕಟ್ಟಿ ನಮಗೆ ಸರ್ವಿಸ್ ಮಾಡಲಿಕ್ಕೆ ಹೆಚ್ಚು ಕಮ್ಮಿ ಮೂವತ್ತು ನಲ್ವತ್ತು ಜನ ಬೇಕಾಗ್ತಿತ್ತು.
ಹ್ಞೂ ಹೌದು.
ಅವ್ರನ್ನೆಲ್ಲ ರೆಡಿ ಮಾಡಿ ಅವ್ರನ್ನ ಪ್ರಿಪೇರ್ ಮಾಡಬೇಕು, ಅವ್ರನ್ನ ಟ್ರೈನ್ ಮಾಡಬೇಕು. ಡೈರೆಕ್ಟಾಗಿ ಬಂದುಬಿಟ್ಟು ನಾವು ಅವ್ರನ್ನ ತಂದು ಮಿಷನ್ ಹತ್ರ ಕೂರ್ಸ್ಲಿಕ್ಕಾಗಲ್ಲ. ಅವ್ರನ್ನ ಟ್ರೈನ್ ಮಾಡಿ ಅವ್ರನ್ನ ಫುಲ್ಫಿಲ್ ಮಾಡಿ ಅವ್ರ ಜೊತೆ ನಾವು ಒಂದು ಅವರ ಸರ್ವಿಸ್ ಏನಿದೆ ಅಂತ ನಾವು ಚೆಕ್ ಮಾಡ್ಕೊಬೇಕು. ಹಂಡ್ರೆಡ್ ಪರ್ಸೆಂಟ್ ಇದೆ ಅಂದರೆ ಮಾತ್ರ ಅವ್ನಿಗೆ ಮಿಷನ್ ಕೊಡಬೇಕು ಸರ್ವಿಸ್ ಮಾಡಲಿಕ್ಕೆ. ಹೀಗೆ ತುಂಬ ಅದ್ರ ಹಿಂದಿನ ಕತೆ ತುಂಬ ಟಫ್ ಇರುತ್ತೆ. ಫ್ರಂಟ್ ಲೈನ್ ಮಾತ್ರ ಈಸಿ, ಚೆಂದ ಕಾಣ್ತಿರುತ್ತೆ ನೋಡಲಿಕ್ಕೆ.
ನವೀನ್ ಅವರೇ, ಈಗ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಕೇವಲ ಕೊಪ್ಪದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳು ತನ್ನ ವ್ಯಾಪ್ತಿಯನ್ನು ಹೊಂದಿರುವಂಥದ್ದು.
ಹ್ಞೂ
ಈಗ ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಾಗಿಯೂ ನಮ್ಮ ಭಾಗದಲ್ಲಿ ಯಾವ್ಯಾವ ಭಾಗದಲ್ಲಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಈಗ ತನ್ನ ವ್ಯಾಪ್ತಿಯನ್ನು ಹೊಂದಿದೆ?
ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಬೇ ಕೊಪ್ಪ ನಮ್ಮದು ಏನು ಹೆಡ್ ಆಫೀಸ್ ಇದೆ, ಇಲ್ಲಿಂದ ನಾವು ನೆಕ್ಸ್ಟು sringeri ಮಾಡಿದ್ವಿ, ಎನ್ ಆರ್ ಪುರ ಮಾಡಿದ್ವಿ, ಬಾಳೆಹೊನ್ನೂರು ಮಾಡಿದ್ವಿ, ಕಳಸ ಇದೆ, ಮೂಡಿಗೆರೆ ಇದೆ, ಹೊಸ್ದಾಗಿ ತೀರ್ಥಹಳ್ಳಿ ಓಪನ್ ಮಾಡಿದ್ವಿ.
ಹ್ಞೂ
ಹಾಗೆ ಅರಸೀಕೆರೆಲ್ಲೂ ಇತ್ತು ನಮ್ಮದು. ನಾವು ಅದನ್ನೇನು ಮಾಡಿದ್ವಿ, ಲಾಂಗ್ ಆಗುತ್ತೆ ನಮಗೆ, ತುಂಬ ದೂರ ಆಗುತ್ತೆ, ನಮ್ಗೆ ಮೇಂಟೈನ್ ಮಾಡಲಿಕ್ಕಾಗಲ್ಲ ಅಂತ ಅಲ್ಲಿಯವರಿಗೆ ಅದನ್ನ ವಹಿಸ್ಕೊಟ್ಟಿದ್ದೀವಿ.
ಓಕೆ
ರಿಪ್ಪನ್ಪೇಟೆಯಲ್ಲೂ ಇತ್ತು ನಮ್ಮದು, ಅದನ್ನು ಅಲ್ಲಿ ಲೋಕಲ್ ಯಾರು ನಡೆಸ್ತಿದ್ರು ಅವರಿಗೆ ವಹಿಸ್ಕೊಟ್ಟಿದ್ದೀವಿ.
ಓಕೆ
ಹೀಗೆ ಆಮೇಲೆ ನಮ್ದು ಏನಿದೆ ಒಂದಷ್ಟು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಅದು ಬೆಂಗಳೂರಿನಲ್ಲಿ ಪ್ಲಾಂಟ್ ಇದೆ.
ಓಕೆ.
ಹಾಗೆ ಎಲ್ಲದೂ ಒಂದೇ ಕಡೆ ಮಾಡಲಿಕ್ಕೆ ಆಗಲ್ಲ ಇದು.
ನವೀನ್ ಅವರೇ, ಪ್ರಮುಖವಾಗಿ ನಿಮ್ಮ ಬಳಿ ಈಗ ಮಿಷನ್ ತಗೊಳ್ತಾರೆ ಅಥವಾ ಇನ್ಯಾರು ಸರ್ವಿಸ್ಗೆ ಬರುವಂಥದ್ದು, ಈ ರೀತಿ ಸರ್ವಸಾಮಾನ್ಯವಾಗಿ ದಿನನಿತ್ಯ ನಡೀತಾ ಇರುತ್ತೆ. ಇದರಲ್ಲಿ ಪ್ರಮುಖವಾಗಿ ಯಾರಾದರೂ ಹೌದು ನವೀನ್ ಅವರೇ ನಿಮ್ಮ ಸರ್ವಿಸ್ ತುಂಬ ಚೆನ್ನಾಗಿದೆ, ಬಂದಂಥ ಇಷ್ಟು ವರ್ಷಗಳ ಜರ್ನಿಯಲ್ಲಿ ನಿಮ್ಮ ಒಂದು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಜರ್ನಿಯಲ್ಲಿ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದರೆ ಯಾವುದು?
ಇಲ್ಲ, ಆ್ಯಕ್ಚುಲಿ ನಮ್ಮದು ಈ ಸರ್ವಿಸ್ ಬೇಸ್ಡ್ ವೆರಿ ಟಫ್ ಹೇಳಿದ್ದೆ ನಿಮಗೆ ನಾನು.
ಹ್ಮ್
ಸರ್ವಿಸ್ ಬೇಸ್ಡಲ್ಲಿ ನಾವು ಇವತ್ತು ಟಾಪಲ್ಲಿದ್ದೀವಿ.
ಓಕೆ
ನನಗೆ ಗೊತ್ತಿದ್ದಾಗೆ ತೊಂಬತ್ತು ಪರ್ಸೆಂಟ್ ಜನ ಸ್ಯಾಟಿಸ್ಫೈಡ್.
ಓಕೆ
ಓಕೆ, ನಿಮ್ಮ ಸರ್ವಿಸ್ ಚೆನ್ನಾಗಿದೆ, ನಿಮ್ಮದು ಕೋಪ್ರೇಷನ್ ಚೆನ್ನಾಗಿದೆ, ನೀವು ಅದನ್ನ ಅಟೆಂಡ್ ಮಾಡ್ತೀರಿ. ಎಲ್ಲಿವರೆಗೂ ಅಂದರೆ ನಿಮ್ಮ ಮನೇಲಿ ನೀವು ಏನಾದರೂ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಸ್ಪ್ರೇ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಮಿಷಿನ್ ಹಾಳಾದರೆ ಇಮಿಡಿಯೇಟ್ ಅಟೆಂಡ್ ಮಾಡ್ಬೇಕು ಅಲ್ಲಿಗೆ.
ಓಕೆ
ಯಾಕಂದರೆ ನೀವು ಅದನ್ನ ಹೊತ್ಕೊಂಡು ಬರಲಿಕ್ಕಾಗಲ್ಲ. ನಿಮ್ಗೆ ಅಲ್ಲಿ ಔಷಧಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಡ್ರಮ್ ಫಿಲ್ ಮಾಡಿಕೊಂಡು ಎಲ್ಲವೂ ರೆಡಿ ಇರ್ತದೆ. ಅವಾಗ ನಾವು ಇಲ್ಲಿಂದ ಅಲ್ಲಿಗೆ ಕಳಿಸ್ಬೇಕಾಗತ್ತೆ ಇಮಿಡಿಯೇಟ್.
correct
ಹತ್ತು ಜನಕ್ಕೆ ಕಳಿಸ್ಬೋದು, ನೂರು ಜನದ ಮನೇಲಿ ಆದಾಗ ಹೇಗೆ ಕಳಿಸ್ಬೋದು?
correct
ಕಳ್ಸೋದು ಕಷ್ಟ ಇದೆ. ಆದರೂ ಅದನ್ನೆಲ್ಲವೂ ನಾವು ಮೇಂಟೈನ್ ಮಾಡ್ತೀವಿ.
okay ಎಲ್ಲ
ಅದರಿಂದ ಎಲ್ಲರೂ ಹ್ಯಾಪಿ. ಟೆನ್ ಪರ್ಸೆಂಟ್ ಪ್ರಾಬ್ಲಮ್ಸ್ ಎಲ್ಲದರಲ್ಲೂ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಟೆನ್ ಪರ್ಸೆಂಟ್ ನಾವು ನಮ್ಮ ರೀಚ್ ಆಗದೆ ಇರ್ಬೋದು, ಅವ್ರನ್ನ ನಾವು ರೀಚ್ ಆಗದೆ ಇರ್ಬೋದು, ಇಲ್ಲ ಅವ್ರು ನಾವು ಮಾಡಿದ್ರೆ ನಾವು ಅವ್ರಿಗೆ ರೀಚ್ ಆಗದೆ ಇರ್ಬೋದು, ಹೀಗೆಲ್ಲ ಇರ್ತದೆ.
ಕರೆಕ್ಟ್. ನವೀನ್ ಅವರೇ, ಈಗ ಮಲೆನಾಡು ಭಾಗದಲ್ಲಿ ಉದ್ಯಮವನ್ನು ಪ್ರಾರಂಭಿಸುವುದಷ್ಟು ಈಸಿ ಅಲ್ಲ, ಕಷ್ಟಕರವಾಗಿದೆ. ಇಲ್ಲಿನ ವಾತಾವರಣವಾಗಿರುವುದು ಪ್ರತಿಯೊಂದು ಕೂಡ ಕಷ್ಟಕರವಾಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಉದ್ಯಮವನ್ನು ಮಾಡಿ ಯಶಸ್ಸು ಕಂಡಿರುವಂಥದ್ದು. ಈ ಮಲೆನಾಡು ಭಾಗದಲ್ಲಿ ಈ ರೀತಿ ಉದ್ಯಮ ಮಾಡಲು ಸಾಧ್ಯ ಇದೆ ಅಂತ ತೋರಿಸ್ಕೊಟ್ಟರಲ್ಲಿ ನವೀನ್ ಕುಮಾರ್ ನವೀನ್ ಕುಮಾರ್ ಕೂಡ ಒಬ್ಬರು, ಅದರಲ್ಲಿ ಎರಡು ಮಾತಿಲ್ಲ. ಹೇಗನ್ಸುತ್ತೆ ಮಲೆನಾಡು ಭಾಗದಲ್ಲಿ ಉದ್ಯಮವನ್ನು ಮಾಡಿ ಯಶಸ್ಸು ಸಾಧಿಸಿದ ಕುರಿತಾಗಿ ಹೇಳಿದ್ದಾರೆ?
ಹಾಂ, ನೀವು ಹೇಳ್ದಂಗೆ ಏನಾಯಿತು, ನಾನು ತೊಂಬತ್ನಾಲ್ಕರಲ್ಲಿ ಇಲ್ಲಿಗೆ ಬಂದಾಗ, ನಂದು ಏನು ಮೆಕ್ಯಾನಿಕಲ್ I T I ಮುಗಿಸಿ ಬಂದಾಗ ಮನೇಲಿ ನನಗೆ ಎರಡು ಆಪ್ಷನ್ ಇಟ್ಟರು. ಒಂದು, ನಮ್ಮ ಕಾಲೇಜಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ Kudremukh K I O C L ಕಂಪನಿಯಿಂದ ನನಗೊಂದು ಅಪ್ರೆಂಟಿಶ್ ಅಪ್ರೆಂಟಿಶಿಪ್ಪಿಗೊಂದು ಲೆಟರ್ ಬಂದಿತ್ತು.
ಓಕೆ
ಇನ್ನೊಂದು, ನಮ್ಮ ಸ್ನೇಹಿತರು ಯಾರೋ ಹೀಗೆ ಹೇಳಿದರು ಅಂತ ಚಿಕ್ಕಮಗಳೂರು ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತಲ್ಲ, ಅಲ್ಲಿ ಹೋಗೊಂದು ಆರ್ಮಿಗೊಂದು ಅರ್ಜಿ ಹಾಕಿದ್ದೆ, ಅದು ಬಂದಿತ್ತು.
ಓಕೆ ಓಕೆ
ಸೊ ಒಂದೇ ಆರ್ಮಿಗೆ ಹೋಗ್ಬೇಕು ನೀನು, ಇಲ್ಲ ಅಂತ ಹೇಳಿದರೆ ಕುದುರೆಮುಖ ಕಂಪ್ನಿಗೆ ಹೋಗ್ಬೇಕು, ಇಲ್ಲಿ ಇರಬಾರ್ದು ನೀನು ಅಂದರು. ಹಾಂ, ಇಲ್ಲಿದ್ದರೆ ನೀನು ಹುಡುಗರೊಟ್ಟಿಗೆ ಸೇರಿ ಎಲ್ಲ ತಿರುಗ್ತೀಯ ಅಂತೇಳಿ. ನಾನು ಹೇಳಿದೆ, ನಾನು ಎರಡೂ ಮಾಡೋದಿಲ್ಲ, ನಾನು ಇಲ್ಲೇ ಇದ್ದು ಮೆಕ್ಯಾನಿಕ್ ಮಾಡ್ತೀನಿ ಅಂತ.
ಓಕೆ
ಹಾಂ, ಮೆಕ್ಯಾನಿಕ್ ಮೇಲೆ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು. ಮತ್ತು ನಾನು ಆವತ್ತಿಂದ ಇವತ್ತವರೆಗೂ ಕೆಲಸ ಮಾಡೋದು ಒಂದೇ ಕೆಲಸ, ನಾನು ಕೆಲಸ ಮಾಡ್ತಾನೆ ಹೋಗೋದು.
ಓಕೆ
ನಾನು ಯಾವತ್ತೂ ಹಣದಿಂದ ಹೋಗಿಲ್ಲ.
ಓಕೆ
ಕೆಲಸ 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 ಕೆಲಸ. ನೀವು ಎಷ್ಟೊತ್ತು ಹೇಳಿ, ಈಗಲೂ ಸಮೇತ ನಾನು ಎಟ್ ಪ್ರೆಸೆಂಟ್ ಈಗಲೂ ಬೇಕಾದ್ರೆ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ ಅಂದರೆ ಮಾಡ್ತಾನೆ ಇರ್ತೀನಿ. ರಾತ್ರಿ ಹನ್ನೆರಡಾಗಲಿ ಒಂದಾಗಲಿ ಬೆಳಿಗ್ಗೆವರೆಗೂ ಮಾಡ್ತೀನಿ ಕೆಲಸ.
ಹ್ಞೂ
ಅದರಲ್ಲಿ ನಮಗೇನು ಇದಿಲ್ಲ. ಆವಾಗ ಏನಾಯಿತು, ಇಲ್ಲಿಗೆ ನಮಗೆ ತುಂಬ ನೀಡ್ ಅನಿಸ್ತು ಈ machineries, one by one by one by agriculture Malenadu ಭಾಗದಲ್ಲಿ ನಮ್ಮದು ಈ ಅರೆಕಾನಟ್ಟು, ಕಾಫಿ, ಪೆಪ್ಪರ್, ಹಾಂ ಭತ್ತ, ಇವೆಲ್ಲ ಏನಾಯ್ತದೆ ಇದಕ್ಕೆ ನಮ್ಮದು, ನಾನು ಆವಾಗಲೇ ಚಿಕ್ಕದಿರಬೇಕಾದ್ರೆ ನಮ್ಮದು ಒಂದು ಹತ್ತಾರು ಎಕರೆ ಜಮೀನಿತ್ತು.
correct. ಅದೇ agriculture work ಕೂಡ ನಡೆಯುವಂಥದ್ದು ನಮ್ಮ Malenadu ಭಾಗದಲ್ಲಿ ಜಾಸ್ತಿ ಆಗುತ್ತೆ. ಹ್ಞೂ ಭತ್ತ ಆಗಿರ್ಬೋದು. ಹ್ಞೂ
ಅವರೆಲ್ಲ ಒದ್ದಾಡೋದು, ಅದು ನೋಡಿ ಮಾಡೋಕ್ಕಾಗದೆ ಹಾಳು ಬಿಡೋದು ಎಲ್ಲ ನಾವು ನೋಡ್ತಾ ಇದ್ವಿ.
ಹ್ಞೂ
ನಾನೇ ಪವರ್ ಟಿಲ್ಲರ್ಲಿ ನಾನೇ ಹೂಡಿ ಒಂದು ಐದು ಎಕರೆ ಗದ್ದೆನೂ ಮಾಡ್ತಾಯಿದ್ದೆ ಆಗ, ಟಿಲ್ಲರ್ ತೊಗೊಂಡ್ಮೇಲೆ, ಟಿಲ್ಲರ್ ಫೀಲ್ಡಿಗೆ ಬಂದಮೇಲೆ ಅದು ಮಾಡಿದ್ವಿ.
ಹ್ಞೂ ಹಾಂ
ಲಾಸ್ಟಿಗೆ ಇದಕ್ಕೇನಾದರೂ ಮಾಡಬೇಕು ಅಂತೇಳಿ ನಾವು ಆವಾಗ ತುಂಬ ಮಾಡಿದ್ವಿ. ಅದ್ರ ಬಗ್ಗೆ ತಲೆಗೆಡಿಸ್ಕೊಂಡು ಒಂದಷ್ಟು ಜನ ಒಟ್ಟು ತೊಗೊಂಡು ಬೆಂಗಳೂರಿನಲ್ಲಾಗಲಿ ಇಲ್ಲಿ ಕಾಳುಮೆಣ್ಸು ಬಿಡಿಸೋ ಮಿಷಿನ್ ಮಾಡಿದ್ವಿ.
ಹ್ಞೂ ಹ್ಞೂ
ಕಾಳುಮೆಣ್ಸು ಬಿಡಿಸೋ ಮಿಷಿನಲ್ಲಿ ಸಕ್ಸಸ್ ಆದ್ವಿ.
ಹ್ಞೂ
ಆಮೇಲೆ ಗೊರಬಲ್ ಪಾಲಿಷರಲ್ಲೂ ಸಕ್ಸಸ್ ಆದ್ವಿ.
ಓಕೆ.
ಆಮೇಲೆ ಅ- ಅಡಿಕೆ ಸುಲಿ ಮಿಷಿನ್ಲೂ ಸಕ್ಸಸ್ ಆದ್ವಿ ನಾವು. ಟೋಟಲಿ ನಮಗೆ ಫೇಲ್ಯೂರ್ ಅನ್ನೋದೇ ನೋಡಿಲ್ಲ ಸರ್.
ನಮ್ಮ ಮಲೆನಾಡು ಭಾಗಕ್ಕೆ ಏನೇನು ಮಿಷನರಿಗಳು ಬೇಕು ಅದೆಲ್ಲವೂ ಕೂಡ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸಲ್ಲಿ ಸಿಗುತ್ತೆ.
A to Z, A to Z.
Okay. Naveen ಅವರೇ, ನೀವೊಬ್ಬರು ಯಶಸ್ವಿ ಉದ್ಯಮಿಯಾಗಿ ಏನೀಗ ನೂತನವಾಗಿ ಉದ್ಯಮವನ್ನು ಪ್ರಾರಂಭಿಸುವಂಥ ಯುವಕ ಯುವತಿಯರಿಗಾಗಿರ್ಬೋದು, ಅದನ್ನು ನೂತನವಾಗಿ ನಾವು ಉದ್ಯಮವನ್ನು ಮಾಡಬೇಕಾದ್ರೆ ಮಲೆನಾಡು ಭಾಗದ ಅಧಿಕ ಪ್ರತಿಕೂಲವಾದ ವಾತಾವರಣ ಇರೋದಿರುವಂಥದ್ದು, ಅತ್ಯಂತ ಮಳೆ ಆಗಿರ್ಬೋದು, ಕೆಲವೊಂದು ಸರಿ ಮಳೆ ಕಡಿಮೆ ಆಗಿರುವಂಥದ್ದು, ಹೀಗೆ ನಾನಾ ರೀತಿಯ ಸಮಸ್ಯೆಗಳಿರುವಂಥದ್ದು, ಅಲ್ಲದೆ ತುಂಬ ಕೂಡ ಗ್ರಾಮೀಣ ಪ್ರದೇಶಗಳಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ನೂತನವಾಗಿ ಉದ್ಯಮವನ್ನು ಪ್ರಾರಂಭ ಮಾಡುವ ಯುವಕ ಯುವತಿಯರಿಗೆ ಏನು ಹೇಳಕ್ ಬಯಸ್ತೀರಾ?
ಇವತ್ತು ಏನಾಗಿದೆ, ಇಂಟರ್ನೆಟ್ ಯುಗ.
ಹೌದು,
ಅವತ್ತಿನ ಆಗಿಲ್ಲ, ಇಪ್ಪತ್ತೈದು ವರ್ಷ ಹಿಂದಿನ ಆಗಿಲ್ಲ.
ಕರೆಕ್ಟ್.
ಇಪ್ಪತ್ತೈದು ವರ್ಷ ಹಿಂದೆ ಏನೂ ಇಲ್ಲ, ನಮಗೆ ಕಮ್ಯುನಿಕೇಷನ್ ಇರಲಿಲ್ಲ.
ಹೌದು.
ಇವತ್ತು ತುಂಬ ಕಮ್ಯುನಿಕೇಷನ್ ಇದೆ. ಇವರು ಆನ್ಲೈನಲ್ಲಿ ಇವರು ಒಂದಷ್ಟು ಉದ್ಯೋಗಗಳನ್ನ ಇವ್ರು ಹುಡುಕ್ತಾರೆ, ಮಾಡ್ತಾರೆ, ಎಲ್ಲದೂ ಮಾಡ್ಕೊಳ್ತಾರೆ. ಕಂಪ್ನಿಗಳಿಗೆಲ್ಲ ಆನ್ಲೈನಲ್ಲೇ ಅರ್ಜಿ ಹಾಕ್ಕೊಳ್ತಾರೆ, ಎಲ್ಲವೂ ಹಿಡನ್ ಆಗಿ ಆಗಿರುತ್ತೆ.
ಕರೆಕ್ಟ್.
ಬಟ್ ನಾವೇನೇನು ಹೇಳ್ಬೋದು ಅಂದರೆ, ಈ ಇವತ್ತಿನ ಏನು ಯೂಸ್ ಇದ್ದಾರೆ, ನೀವು ಕೆಲಸ ಅಂತ ಮಾಡಿ, ನೀವು ದುಡ್ಡಿಗೋಸ್ಕರ ಕೆಲಸ ಮಾಡಬೇಡಿ, ದುಡ್ಡು ಮಾಡಲಿಕ್ಕೆ ಹೋಗಬೇಡಿ, ಹೆಸರು ಮಾಡಲಿಕ್ಕೂ ಹೋಗಬೇಡಿ, ನೀವು ಕೆಲಸ ಮಾಡಲಿಕ್ಕೆ ಹೋಗಿ.
ಹ್ಞೂ. ಎಸ್. ಹ್ಞೂ.
ಆಟೋಮೆಟಿಕ್ಲಿ ಕೆಲಸ ಮಾಡಿದರೆ ಆಟೋಮೆಟಿಕ್ಲಿ ನೇಮು ಬರುತ್ತೆ, ಅವನಿಗೆ ಹಣನೂ ಬರುತ್ತೆ, ಅವನಿಗೆ ಸೆಟ್ಲ್ ಆಗ್ತಾನೆ ಲೈಫಲ್ಲಿ.
ಕರೆಕ್ಟ್.
ಸೊ ಈ ಹಣದಿಂದ ಹೋದರೆ ಎರಡೂ ಬರಲ್ಲ, ಅದೊಂದು ಹೇಳಲಿಕ್ಕೆ ಬಯಸ್ತೀನಿ.
ನವೀನ್ ಅವರೇ, ನೀವು ಪ್ರಮುಖವಾಗಿ ಕೇವಲ ಒಂದು ಉದ್ಯಮದಲ್ಲಿ ಮಾತ್ರ ಸೀಮಿತವಾಗಿಲ್ಲ. ನಾವು ಮಲೆನಾಡು ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳ ಸಾಂಸ್ಕೃತಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಕ್ರೀಡಾ ಚಟುವಟಿಕೆಗಳಾಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳಂತ ಬಂದಾಗ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಅಲ್ಲಿರುತ್ತೆ. ನಿಮ್ಮದೇ ಆದ ರೀತಿಯಲ್ಲಿ ಅಲ್ಲಿ ಆ ಕಾರ್ಯಕ್ರಮಗಳಿಗೆ ಸಹಾಯವನ್ನು ಮಾಡಿರ್ತೀರಾ, ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಈ ಉದ್ಯಮದ ಜೊತೆಗೆ ಈ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಯಾಕೆ ಬಂತು?
ಇಲ್ಲ, ಸಾಮಾಜಿಕ ಚಟುವಟಿಕೆ ಅಂತಲ್ಲ, ನಾನೊಬ್ಬ ಸಮಾಜದ ಒಳಗಡೆ ಇದ್ದೀನಿ, ನಾನು ಒಬ್ಬ ಒಂದು part of the society.
ಹ್ಞೂ. Social. S S.
So ನಾವೇನು ಮಾಡ್ತೀವಿ, ನಾವು ದುಡಿತೀವಿ, ನಾವು ದುಡಿದ್ರೆ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಸಮಾಜಕ್ಕೆ ಕೊಡಲೇಬೇಕು, ಅದೊಂದು ಧರ್ಮ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಬಿಟ್ಟರೆ ಅದೇನು ಸಮಾಜ ಸೇವೆನೂ ಅಲ್ಲ, ಏನಲ್ಲ, ಅದು ಎಲ್ಲರೂ ಮಾಡಿದರೂ ಒಳ್ಳೆಯದೇ.
Okay.
ಹ್ಞೂ ಸೊ ಮತ್ತು ನಮ್ಮ ಕಣ್ಮುಂದೆ ಏನೇ ಸಮಸ್ಯೆಗಳು ಕಂಡಾಗ ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗ್ತೀವಿ ನಾವು, ಬಿಟ್ಟಂತೂ ಹೋಗಲ್ಲ.
Okay.
ನಮ್ಮ ಕಣ್ಮುಂದೆ ಈಗ ನಮ್ಮ ಕಷ್ಟದಲ್ಲಿದ್ದಾರೆ ಅಂದರೆ ಅದನ್ನು ಸಾಲ್ವ್ ಮಾಡ್ಕೊಳ್ತಾ ಹೋಗೋದು, ನಮ್ಮ ಕೈಲಾಗಿದ್ದು ಸಾಲ್ವ್ ಮಾಡ್ತಾ ಹೋಗೋದು. ಅದು ನಮ್ಗೆ ಚಿಕ್ಕನಿಂದಲೂ ಬಂದಿದೆ, ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಮುಂದೂ ಕಂಟಿನ್ಯೂ ಮಾಡ್ತೀವಿ.
ನವೀನ್ ಅವರೇ, ನೀವು ಕೊಪ್ಪದ ನೀವು T A P C M ಎಸ್ನ ನಿರ್ದೇಶಕರಾಗಿ ಕೂಡ ಸೇವೆ ಸಲ್ಲಿಸ್ತಿರುವಂಥದ್ದು. ಇನ್ನೊಂದು ಕೆಲವೊಂದು ಮಾಹಿತಿಗಳ ಪ್ರಕಾರ ಇನ್ನು ಎರಡು ಮೂರು ತಿಂಗಳಲ್ಲಿ ನವೀನ್ ಕುಮಾರ್ ಅವರು Koppa T A P C M ಎಸ್ನ ಒಬ್ಬ ಅಧ್ಯಕ್ಷರಾಗ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಹೇಗಿದೆ ಒಂದು ನಿರ್ದೇಶಕರಾಗಿ ಒಂದು ಸಹಕಾರಿ ಕ್ಷೇತ್ರ ಕುರಿತಾಗಿ ಹೇಳೋದಾದ್ರೆ?
Koppa T M S T A P C M S ಕರ್ನಾಟಕದಲ್ಲಿ ನಂಬರ್ ಒನ್ ಇದೆ.
ಹೌದು.
ಇದು ಕೋಆಪ್ರೇಟಿವ್, ತುಂಬ ಒಳ್ಳೆ ಫೀಲ್ಡ್ ಇದೆ.
ಎಸ್.
ಸ ನಿಮಗೆ ಸರ್ವೀಸ್ ಮಾಡಲಿಕ್ಕೆ ಒಳ್ಳೆ ಫೀಲ್ಡ್, ಸರ್ವೀಸ್ ಮಾಡಲಿಕ್ಕೆ ಯಾವುದೇ ಥರದ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವಂಥ ಒಂದು ಫೀಲ್ಡ್ ಅದು.
ಓಕೆ.
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅಲ್ಲಿ ನಮಗೆ ಹಿಂದೆ ಅಧ್ಯಕ್ಷರು ದಿನೇಶ್ ಹೊಸೂರವರಿದ್ದರು, ಅವರೇ ನಮಗೆ ಈ ಫೀಲ್ಡಿಗೆಲ್ಲ ಕರ್ಕೊಂಬಂದಿದ್ದು ಆ್ಯಕ್ಚುಲಿ.
ಹೌದು. ಓಕೆ.
ಇದು ನನಗೇನು ಗೊತ್ತಿರಲಿಲ್ಲ ಕೋಆಪ್ರೇಟಿವ್ ಫೀಲ್ಡ್ ಸಮೇತ. ನಾವು ಒಂದು ಕ ಸತತವಾಗಿ ಎರಡನೇ ಬಾರಿ ಹತ್ತನೇ ವರ್ಷ ಅದ್ರಲ್ಲಿ ನಾನು ಡೈರೆಕ್ಟರ್ ಆಗಿದ್ದೀನಿ.
ಹೌದು, ಎರಡನೇ ಹೌದು,
ಸೊ ಒಳ್ಳೆ ಚಂದ ಮಾಡಿ ನಡೆಸಿದರು. ಇವತ್ತು ಒಳ್ಳೆ ನಮ್ಮದು ಹೊಸ ಬಿಲ್ಡಿಂಗ್ ಆಗ್ತಾಯಿದೆ.
ಹೊಸ ಬಿಲ್ಡಿಂಗ್ ಬೇರೆ ಆಗಿದೆ.
ಹಾಂ, ಹೊಸ ಬಿಲ್ಡಿಂಗ್ ಆಗ್ತಾಯಿದೆ. ಎಷ್ಟೋ ವರ್ಷದ್ದು, ಒಂದು ಅರವತ್ತು ಎಪ್ಪತ್ತು ವರ್ಷದ್ದು ಹಳೆ ಬಿಲ್ಡಿಂಗಲ್ಲಿದ್ದು ಹೊಸ ಬಿಲ್ಡಿಂಗ್ ಆಗ್ತಾಯಿದೆ. ನಮಗೆ ತುಂಬ ಸಂತೋಷ ಆಗಿದೆ. ಆ ಅಂಥ ಒಂದು ಒಳ್ಳೆಯ ಸಂಸ್ಥೆ ಹಿಂದೆ ಭಾರಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಡೈರೆಕ್ಟರು ಅಧ್ಯಕ್ಷರು ಆಗಿದ್ದರಲ್ಲಿ ಗೋವಿಂದೇಗೌಡರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಆಗಿದ್ದರು.
ಹೌದು ಹೌದು.
ಅಲ್ಲಿ ನಾವು ಒಂದು ಡೈರೆಕ್ಟ್ ಆಗಿರೋದಂದರೆ ನಮಗೊಂದು ಹೆಮ್ಮೆ ಆಗಿದೆ.
ಈಗ ನವೀನ್ ಕುಮಾರ್ ಯಾವಾಗ ಅಧ್ಯಕ್ಷ ಆಗ್ತಾರೆ ಈಗ?
ಇಲ್ಲ, ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಏನು ನಮ್ಮ ಈಗಿದ್ದಾರೆ ಅವರು ಚೇಂಜ್ ಆಗ್ತಾರೆ.
ಹ್ಞೂ
ಆನಂತರ ಒಂದು ಒಂದು ವರ್ಷ ಸಿಗುತ್ತೆ. ಸೊ ನಮಗೇನು ಆ ಟೈಮಲ್ಲಿ ನಮಗೆ ಬಿಲ್ಡಿಂಗ್ ವರ್ಕ್ ಫಿನಿಶ್ ಆಗಬೇಕು.
ಒಂದು
ನಮಗೆ ಅಧ್ಯಕ್ಷರಾಗಬೇಕಿಂತಲೂ ಕೆಲಸಗಳು ಫಿನಿಶ್ ಆಗಬೇಕಾಗಿದೆ ಅರ್ಜೆಂಟ್.
ಕೆಲಸಗಳು. ಪ್ರಮುಖವಾಗಿ ನವೀನ್ ಅವರೇ, ಯಾರೇ ಏನೇ ಸಾಧನೆ ಮಾಡಿದ್ರು ಕೂಡ ಕುಟುಂಬ ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸ್ತದೆ.
ಹ್ಞೂ
ಹಾಗೆ ನವೀನ್ ಕುಮಾರ್ ಅವರ ಈ ಒಂದು ಯಶಸ್ಸಿನ ಹಿಂದೆ ಅದು ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಆಗಿರ್ಬೋದು, ಏನು ಸಹಕಾರಿ ಕ್ಷೇತ್ರದ ಹತ್ತು ವರ್ಷಗಳ ಜರ್ನಿ, ಈ ಯಶಸ್ಸಿನ ಹಿಂದೆ ನಿಮ್ಮ ಕುಟುಂಬ ಯಾವ ರೀತಿಯಾಗಿ ಪಾತ್ರ ವಹಿಸಿದೆ?
ಹ್ಞೂ ಅದೇ ಆಗಲೇ ಹೇಳಿದ್ನಲ್ಲ ಅಭಿಷೇಕ್ ಅವರೇ, ನಮ್ಮ ಕುಟುಂಬನೇ ಪೂರ್ತಿ ಮೆಕ್ಯಾನಿಕಲ್ ಕುಟುಂಬ ಆಗಿಬಿಟ್ಟಿದೆ.
ಹ್ಞೂ
ನಮ್ಮದು ಇವತ್ತಿಗೂ ತುಮಕೂರಲ್ಲಿ ಗ್ಯಾರೇಜ್ ಇದೆ, ಮಂಡ್ಯದಲ್ಲಿ ಗ್ಯಾರೇಜ್ ಇದೆ, ಆನಂತರ ಕೊಪ್ಪ ಸುತ್ತಮುತ್ತ, ಕೊಪ್ಪ ತಾಲೂಕು, ಎನ್ ಆರ್ ಪುರ, ಶೃಂಗೇರಿ ಎಲ್ಲ ಕಡೆ ಗ್ಯಾರೇಜ್ ಇವತ್ತಿಗೂ ಇದೆ.
ಹ್ಞೂ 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 Okay.
Mechanical family, mechanical family. So ಅವರೆಲ್ಲರೂ ತುಂಬ ಸಪೋರ್ಟ್ ಮಾಡ್ಯಾರ ನಮಗೆ.
ಹ್ಞೂ
ಸಪೋರ್ಟ್ ಇಲ್ಲದೆ ನಾವೇನು ಮಾಡಲಿಕ್ಕಾಗಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ಯಾರೆ.
ಓಕೆ. ಈಗ ಉದ್ಯಮ ಅಂತ ಬರಲಿ, ಯಾವುದೇ ಕ್ಷೇತ್ರ ಅಂತ ಬಂದಾಗ ಒಂದು ಯಶಸ್ಸಿನ ನಡುವೆ ಕಷ್ಟದ ದಿನಗಳು ಕೂಡ ಇರುತ್ತೆ. ಯಾವುದೋ ಒಂದು ಸಂದರ್ಭ ಕಷ್ಟದ ದಿನಗಳು ಬರ್ತವೆ, ಉದ್ಯಮದ ಲಾಭ ನಷ್ಟ ಎಲ್ಲವೂ ಕೂಡ ಇರುವಂಥ. ಹಾಗೆ ನವೀನ್ ಅವರ ಉದ್ಯಮ ಆಗಿರ್ಬೋದು, ಜೀವನದಲ್ಲಿ ಬಂದಂಥ ಪ್ರಮುಖ ಕಷ್ಟ ದಿನಗಳು ಯಾವಾಗ ಇದಾಗುತ್ತೆ?
ಕಷ್ಟ ಅಂದರೆ ಮನುಷ್ಯನಿಗೆ ಪ್ರತಿದಿನ ಕಷ್ಟ ಸುಖ ಇದ್ದಿದ್ದೆ, ಅಪ್ ಆ್ಯಂಡ್ ಡೌನ್ ಇದ್ದಿದ್ದೆ.
ಕರೆಕ್ಟ್.
ನಾವು ಯಾವುದನ್ನು ಕಷ್ಟ ಅಂತ ತಿಳ್ಕೊಳ್ಳಿಲ್ಲ. ನಿಮಗೆ ನೀವು ಬೆಳೀತಾ ಇರ್ಬೇಕಾದ್ರೆ ನಿಮ್ಮನ್ನು ತುಂಬ ಜನ ಎಂಕರೇಜ್ ಮಾಡೋರು ಇರ್ತಾರೆ, ಡಿಸ್ಕರೇಜ್ ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ
ನಾವು ಅವ್ರನ್ನೆಲ್ಲ ಸಮಾನ ತೊಗೊಂಡು ಹೋಗ್ತಾ ಇರ್ಬೇಕು. ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಯಾವುದಕ್ಕೂ.
ಹ್ಞೂ
ನಮ್ಮ ಕೆಲಸ ಏನಿದೆ ನಾವು ಮಾಡ್ತಾ ಹೋಗಬೇಕು. ನಾವು ದಕ್ಷತೆಯಿಂದ ನಮ್ಮ ಕೆಲಸ ನಾವು ಬಹಳ ಶ್ರದ್ಧೆಯಿಂದ ಮಾಡಿದರೆ ಯಾರ ಹತ್ರ ಏನು ಮಾಡಲಿಕ್ಕಾಗತ್ತೆ?
ಹ್ಞೂ correct.
ಹ್ಞೂ ಹಾಗೆ ನನಗೀಗ ಒಂದು ಮೂವತ್ತು ವರ್ಷ ಸರ್ವೀಸ್ ಆಯ್ತು ಇದರಲ್ಲೇ, ಇದೇ ಫೀಲ್ಡಲ್ಲಿ ನಾವು ಮಾಡ್ತಿದ್ದೀವಿ. ನಾವು ನಮ್ಮ ನಮಗೆ ಗೊತ್ತಿದ್ದಾಗೆ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನಾಗಿ ಮಾಡ್ತೀವಿ.
Yes.
So ನಮಗೆ ತುಂಬ ಜನ ದೊಡ್ಡ ದೊಡ್ಡ ರೈತರು ಸಮೇತ ಬಂದು ಹೇಳ್ತಾರೆ, ಅನ್ನಪೂರ್ಣದಲ್ಲಿ ನಮಗೆ ಏನು ತೊಗೊಂಡ್ರು ನಾವು ಸ್ಯಾಟಿಸ್ಫೈಡ್, ನಮ್ಗೆ ನೆಮ್ಮದಿಲಿದೆ, ಮನೆಗೆ ಹೋದರೂ ನಮ್ಗೆ ಸಮಾಧಾನ ಇದೆ, ಅದು ನಮಗೆ ಒಂದು ಹತ್ತು ವರ್ಷ ನೆಮ್ಮದಿಲಿ ನಮ್ಗೆ ಕೆಲಸ ಮಾಡುತ್ತೆ, ಒಳ್ಳೆ ನಮಗೆ ಅದು ಸರ್ವೀಸ್ ಕೊಡುತ್ತೆ ಅಂತ ನಮ್ಗೆ ಅಷ್ಟು ಹೇಳಿದ್ರೆ ಸಾಕು.
Okay. That's okay.
ಹಾಂ, ಅವ್ರು ಕೊಟ್ಟಿದ್ದ ದುಡ್ಡು ನಮ್ಗೆ ಒಂದು ದಿವಸ ಎರಡು ದಿವಸ ಖಾಲಿ ಆಗ್ಬೋದು, But ನಮ್ಗೆ ಆ ನೇಮ್ ಇದೆಯಲ್ಲ, ಆ ನೇಮ್ ಇವತ್ತು ನಮ್ಮನ್ನು ಇಲ್ಲಿವರೆಗೆ ತಂತು.
Yes, correct. ನವೀನ್ ಅವರೇ, ಈಗ ನಿಮ್ಮಲ್ಲಿ ಸಿಗುವಂಥ ಬಹುತೇಕ ಕೃಷಿ ಚಟುವಟಿಕೆಗಳಿಗೆ ಸಿಗುವಂತಹ ಎಲ್ಲ ರೀತಿಯ ಮಿಷನರಿಗಳು ಕೂಡ ಇರುವಂಥದ್ದು. ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನಿಂದ ಈ ಭಾಗಕ್ಕೆ ಯಾವ ರೀತಿಯ ಮಿಷನ್ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಓಕೆ, ಈಗ ನಾವು ಇಲ್ಲಿವರೆಗೂ ತುಂಬ ಕಂಪ್ನೀಸ್ ಬಂದಿದೆ, ಎಲ್ಲ ಜನರು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಈಗ ಏನಾಗ್ತಿದೆ ಅಂದರೆ, ಒಂದು ಟಾಪ್ ಕ್ವಾಲಿಟಿಗೆ ಹೋಗ್ಬೇಕಂತೇಳಿ, ಯಾವುದೇ ಒಂದು ಮೆಷಿನರೀಸ್ ಪದೇ ಪದೇ ಸರ್ವಿಸಿಗೆ ಬರಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಿಗೆ ನಾವು ಬಂದಿದ್ದೀವಿ.
ಎಸ್ ಎಸ್ ಹ್ಞೂ
ಯಾಕಂದರೆ ನಾವು ಸಾವಿರಾರು ಮಿಷಿನ್ ಕೊಟ್ಟಾಗ ಸಾವಿರಾರು ಜನ ಅದನ್ನು ಮೆಕ್ಯಾನಿಕ್ಗಳನ್ನ ತಯಾರು ಮಾಡಲಿಕ್ಕಾಗಲ್ಲ.
ಹೌದು.
ಸೊ ಒಂದು ಮಿಷಿನ್ ಒಬ್ರಿಗೆ ಕೊಟ್ಟರೆ ಮಿನಿಮಮ್ ಫೈವ್ ಇಯರ್ಸ್ ಯಾವುದೇ ಥರದ ಸರ್ವಿಸ್ ಬರಬಾರ್ದು, ಕಂಪ್ಲೇಂಟ್ ಬರಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಿಗೆ ಬಂದಾಗ ನಮಗೆ ಜಾಪನೀಸ್ ಕಾಂಟ್ಯಾಕ್ಟ್ ಆದರು.
ಓಕೆ
ಜಾಪನೀಸ್ ಕಾಂಟ್ಯಾಕ್ಟ್ ಆಗಿ ಕೊಪ್ಪಕ್ಕೆ ಸರ್ವೆಗೆ ಬಂದರು last time, last month ಕೊಪ್ಪಕ್ಕೆ ಬಂದರು ಸರ್ವೆಗೆ.
okay
ಇಬ್ಬರು ಜಾಪನೀಯಿಂದ ಬಂದು ಇಲ್ಲಿ ತ್ರೀ ಫೋರ್ ಡೇಸ್ ಇದ್ದರು ಕೊಪ್ಪದಲ್ಲಿ.
ಹ್ಞೂ
ಇದು ಈಕೋ ಅಂತೇಳಿ, ಈಕೋ ಬ್ರ್ಯಾಂಡ್ ಅಂತೇಳಿ ವರ್ಲ್ಡಲ್ಲಿ ಟಾಪ್.
ಓಕೆ
ಅದ್ರ ಮುಂದೆ ಯಾವುದು ನಿಮಗೆ ಮೆಷಿನರೀಸ್ ಇಲ್ಲ, ಅಗ್ರಿಕಲ್ಚರ್ ಮೆಷಿನರೀಸ್ ಇಲ್ಲ eco ಅಂತೇಳಿ.
okay okay okay
so ಅವ್ರು ಬಂದಾಗ ನಾವು ಮೊನ್ನೆ ಅದ್ರ ಬಗ್ಗೆ ಎಲ್ಲ ಪ್ರಾತ್ಯಕ್ಷಿತೆ ಮಾಡಿದ್ವಿ, ಟ್ರಯಲ್ ಮಾಡಿದ್ವಿ, ಫಾರ್ಮರ್ಗೆಲ್ಲ ಟ್ರಯಲ್ ಕೊಟ್ವಿ. ಅವ್ರು ಮಿಷನ್ ತಂದಿದ್ದರು, ಟ್ರಯಲ್ ಕೊಟ್ವಿ. ನಾಡಿದ್ದು ನಾವು ಒಂದು ಹದಿನಾಲ್ಕನೇ ನಾಡಿದ್ದು ಹದಿನಾಲ್ಕನೇ ತಾರೀಕಿಗೆ ಕೊಯಮತ್ತೂರಲ್ಲಿ ನಾವು ಒಂದು ಡೆಮೋನ್ಸ್ಟ್ರೇಷನ್ ಮಾಡ್ತಾಯಿದ್ದೀವಿ eco.
okay okay eco
ಕ ಸಾಧಾರಣ ಮಟ್ಟಿಗೆ ಇಂಡಿಯಾದ ಎಲ್ಲ ಡೀಲರ್ಸ್ ಬರ್ತಾರೆ ಅಲ್ಲಿಗೆ.
okay
demonstration ಇದೆ, ನಂಬರ್ ಒನ್ ಬ್ರ್ಯಾಂಡ್ ಇದೆ. ಅದನ್ನು ನಾನು ಮಲೆನಾಡಿಗೆ ತರ್ತಾ ಇದ್ದೀನಿ, Chikkamagaluru district ತರ್ತಾ ಇದ್ದೀನಿ.
okay ಯಾವಾಗ ನಿರೀಕ್ಷೆ ಮಾಡ್ಬೋದು, ಯಾವಾಗ ಬರ್ಬೋದು?
Within twenty five to thirty days ತರ್ತೀವಿ, ಒಂದು ತಿಂಗಳೊಳಗೆ ತರ್ತೀವಿ.
okay, ಇನ್ನು ಒಂದು ತಿಂಗಳ ಒಳಗೆ ಕೊಪ್ಪಕ್ಕೆ ಬರತ್ತೆ ಹಾಗಾದರೆ.
ತಂದು ನಾವು ಅದನ್ನ ಇಲ್ಲಿ ಇಲ್ಲಿಂದ ರೈತರಿಗೆ ಕೊಡ್ತೀವಿ.
Okay
ಇಲ್ಲಿವರೆಗೆ ಇದ್ದಿದ್ದೇ ಒಂದು ಕ್ವಾಲಿಟಿ, ಈ ನೆಕ್ಸ್ಟ್ ಒಂದು ಕ್ವಾಲಿಟಿ ಚೇಂಜ್ ಹೇಗಿರುತ್ತೆ ಅಂದರೆ, ಒಬ್ಬ ತಗೊಂಡ್ರೆ ಅವ್ನು ಸ್ಯಾಟಿಸ್ಫೈಡ್, ಅವ್ನು ಯಾವುದೇ ಥರದಲ್ಲೂ ಟೆನ್ಷನ್ ಮಾಡ್ಕೊಳ್ಳಿಕ್ಕಿಲ್ಲ, ರಿಪೇರಿ ಅನ್ನೋದು ಕೇಳಬಾರ್ದು, ಅವನು ಆರಾಮಲ್ಲಿ ಸಂತೋಷದಲ್ಲಿರ್ತಾನೆ.
okay yes correct. ಹ್ಞೂ
ಸರ್ವಿಸ್ ಪದೇ ಪದೇ ಹಾಳಾಯಿತು ಅದು ಏನಿಲ್ಲ, ಪ್ರೈಸ್ ಆಯಿತು ನಿಮಗೆ ರೀಸನಬಲ್ ಇರುತ್ತೆ.
ಹ್ಞೂ ರೀಸನಬಲ್. ಓಕೆ ನವೀನ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಯಶಸ್ಸಿನ ಉದ್ಯಮ ಆಗಿರ್ಬೋದು, ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಎಂಪ್ಲಾಯಿಗಳಾಗಿರ್ಬೋದು, ಹಾಗೆ ಪ್ರಮುಖವಾಗಿ ನಿಮ್ಮ ಕಸ್ಟಮರ್ಸು, ಇವರೆಲ್ಲರ ಕುರಿತಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಹಾಂ, ಪ್ಯೂರ್ಲಿ ಜಾಪನೀಸ್. ಈಗ ನಮ್ಮ ಎಂಪ್ಲಾಯೀಸ್ ಎಂಪ್ಲಾಯೀಸು ನಮ್ಮ ಜೊತೆ ತುಂಬ ಕೋಆರ್ಡಿನೇಷನ್ ಇರ್ತಾರೆ.
ಹೌದು.
ಯಾಕಂದರೆ ನಾವು ನಮ್ಮ ಅನ್ನಪೂರ್ಣ ಸೇಲ್ಸ್ ಆ್ಯಂಡ್ ಸರ್ವಿಸ್ನಲ್ಲಿ ಓನರ್ ಬೇರೆ ವರ್ಕರ್ ಬೇರೆ ಅನ್ನೋ ಕಾನ್ಸೆಪ್ಟೇ ಇಲ್ಲ. ನಾವೆಲ್ಲ ಒಂದೇ ಅಂತಲೇ ನಾವು ಮಾಡ್ತಾ ಇರೋದು ಯಾವಾಗಲೂ. ಮೊದಲಿಂದನೂ ಹಾಗೆ ಬಂದಿದ್ದೀವಿ. ನಾವು ಒಂದು ಊಟಕ್ಕೆ ಹೋದರೂ ಒಟ್ಟಿಗೆ ಕೂತು ಊಟ ಮಾಡ್ತೀವಿ, ಒಟ್ಟಿಗೆ ಡಿಸ್ಕಸ್ ಮಾಡ್ತೀವಿ.
ಎಸ್, ಇತ್ತೀಚೆಗೆ ನಾನೇ ಕೂಡ ನೋಡಿದ್ದೀನಿ, ಒಂದು ಐದಾರು ಸರಿ ಕೊಪ್ಪದ ಕೇರಳ ಹೋಟೆಲ್ ನೋಡಿದ್ದೀನಿ.
ಹಾಂ ಹಾಂ ಹಾಗೆ ಹಾಂ ನಮ್ಮದೊಂದು ಕ ನಮ್ಮ ಫ್ಯಾಮಿಲಿ ಅಂತ, ನಮ್ಮ ಅನ್ನಪೂರ್ಣ ಅಂತ ಬಂದ್ಕೊಳ್ಳಿ ಒಂದು ಫ್ಯಾಮಿಲಿ ಅಂತ ಆಗಿಬಿಡುತ್ತೆ ಅಲ್ಲಿ ಇರೋವರೆಗೂ, ಅವರು ಅಲ್ಲಿ ಇರೋವರೆಗೂ ಆ ಟೈಪ್ ಇರೋದ್ರಿಂದ ಅವ್ರು ನಮ್ಗೆ ತುಂಬ ಕೋಪ್ರೇಟ್ ಮಾಡ್ತಾರೆ.
Yes yes
ನಮಗಿಂತ ಜಾಸ್ತಿ ಅವರು ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾರೆ, ಏನು ಮಾಡಬೇಕು, ಯಾವ ಕಂಪ್ಲೇಂಟ್ಸ್ ಬರ್ದಿದ್ದಾಗೆ ನೋಡ್ಕೊಳ್ತಾರೆ, ಅಟೆಂಡ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಒಂದಷ್ಟು ಈ ಮನುಷ್ಯನ ಮರುವಿಂದ ಒಂದಷ್ಟು ಎಫೆಕ್ಟ್ಸ್ ಆಗ್ತದೆ, ಮರುವಿಂದ ಮರ್ತೋಗುತ್ತೆ. ನೀವೇನೋ ಕಾಲ್ ಮಾಡಿರ್ತೀರಿ, ಅಟೆಂಡ್ ಮಾಡಲಿಕ್ಕೆ ಇಂಥದ್ದು ಆಗುತ್ತೆ, ಬೇಕಾದಷ್ಟು ಆಗುತ್ತೆ. ಬಟ್ ನಮಗೆ ಗೊತ್ತಿದ್ದಂಗೆ ನಾವು ನೀಟಾಗಿ ಒಂದು ಒಳ್ಳೆಯ ಸರ್ವಿಸ್ ಕೊಟ್ಕೊಂಡು ಬಂದಿದ್ದೀವಿ.
okay
ಬರದೇ ಇದ್ದರೆ ಇಲ್ಲಿವರೆಗೂ ನನಗೆ ಜರ್ನಿ ಮಾಡಲಿಕ್ಕೆ ಆಗ್ತಿರಲಿಲ್ಲ.
yes
ಹಾಗೆ ನಮ್ಮ ಮಲೆನಾಡು ಭಾಗದ ಏನಿದ್ದಾರೆ ಪ್ಲ್ಯಾಂಟರ್ಸ್, ರೈತರು, ದೊಡ್ಡ ರೈತರು ಮತ್ತು ಸಣ್ಣ ರೈತರು, ಅವರು ನಮಗೆ ಕಂಟಿನ್ಯೂ ಸಪೋರ್ಟ್ ಕೊಟ್ಕೊಂಡ್ಬಂದರು.
ಹಾಂ ಹ್ಞೂ ಓಕೆ
ಅವ್ರು ಸಪೋರ್ಟ್ ಇಲ್ಲದಿದ್ರೆ ನೀವೇನು ಮಾಡ್ತೀರಿ?
ಎಸ್
ನೀವು ಏನೇ ತನ್ನಿ, ನೀವು ಹೆಲಿಕಾಪ್ಟರ್ ತನ್ನಿ, ಅವ್ರು ತೊಗೊಳ್ಬೇಕಲ್ಲ, ತಗೊಳ್ಳೋರಿದ್ರೆ ತಾನೇ ಅದಕ್ಕೆ ಬೈಯರ್ಸ್ ಆ್ಯಂಡ್ ಸಪ್ಲೈಯರ್ಸ್, ಪೂರೈಕೆ ಮತ್ತು ಬೇಡಿಕೆ ಎರಡು ಇಲ್ಲದಿದ್ರೆ ನಮ್ಮದು ಯಾವುದು ಏನು ಮಾಡಲಿಕ್ಕಾಗಲ್ಲ.
ಹ್ಞೂ ಕರೆಕ್ಟ್. ಸಪ್ಲೈ. ಎಸ್, ಬೇಡಿಕೆ ಬೇಡಿಕೆ, ಪೂರೈಕೆ, ಮಾರಾಟ ಎಲ್ಲವೂ ಇದ್ದಾಗ ಮಾತ್ರ ಯಶಸ್ಸು ಅಂತ.
ಬೇಡಿಕೆ ಪೂರೈಕೆ ಹಾಂ, ಸೊ ಸೊ ಯಶಸ್ಸು. ಸೊ ಮೈನ್ ನಮ್ಮ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಭಾಗದ ರೈತರು ಏನಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಹೇಗೆ ಅಂತ ಹೇಳಿದ್ರೆ, ನವೀನ್ ಏನಾರು ಕೊಡ್ತೀಯ ಅಂದರೆ ಅವನೊಬ್ಬ ಮೆಕ್ಯಾನಿಕ್, ಇವನು ಅದ್ರ ಬಗ್ಗೆ ಎಲ್ಲ ಗೊತ್ತಿದೆ, ಇವನು ಹೇಳಿದ್ದು ನಾವು ತೊಗೊಳ್ತೀವಿ ಅಂತ ಆ ಮಟ್ಟದಲ್ಲಿ ಬಂದರು.
ಎಸ್ ಓಕೆ
ಇವತ್ತು ಹಾಗೆ ಬರ್ತಾರೆ. ಹಳೆಯ ರೈತರೇನಿದ್ದಾರೆ, ಹಳೆಯ ಕಸ್ಟಮರ್ಸ್ ಏನಿದ್ದಾರೆ, ಇವತ್ತೇನು ಹೇಳ್ತಾರೆ ಅಂದರೆ, ನೀನು ಯಾವ ಬ್ರ್ಯಾಂಡ್ ಹೇಳ್ತೀಯ ನನಗೆ ಗೊತ್ತಿಲ್ಲ, ನೀನು ಕೊಟ್ಟಿದ್ದು ನಾನು ತೊಗೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಎಸ್
ಯಾಕಂದರೆ ನೀನೊಬ್ಬ ಮೆಕ್ಯಾನಿಕ್, ನಿನ್ನ ಬಗ್ಗೆ ನನಗೊಂದು ಇಪ್ಪತ್ತೈದು ಮೂವತ್ತು ವರ್ಷ ಗೊತ್ತಿದೆ, ನೀನು ಏನೇ ಕೊಟ್ಟರು ಸರಿ ಮಾಡಿಕೊಡ್ತೀಯ ಅಂತ ನನಗೆ ಗೊತ್ತಿದೆ, ನೀನು ಹೇಳಿದ್ದು ಕೊಡು ಅಂತಾರೆ. ಅಲ್ಲಿ ನಮ್ಮ ಇವರು ಯಾರು ಸೇಲ್ಸ್ ಮ್ಯಾನ್ಸ್ ಹೋಗಿ ಅವರಿಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತಾರೆ, ಎಕ್ಸ್ಪ್ಲೇನ್ ಬೇಡ ಅಂತಾರೆ. ನವೀನ್ ಯಾವ್ದು ಹೇಳ್ತಾನೆ ಅದು ಕೊಡಿ ನಮಗೆ ಸಾಕು, ತೆಗ್ದು ಗಾಡಿ ಹಾಕಿ.
ಓಕೆ.
ಅದಕ್ಕೋಸ್ಕರ ನಮ್ಮ ಎಲ್ಲ ಭಾಗದ ರೈತರಿಗೂ, ನಮ್ಮ ಮಲೆನಾಡು ಭಾಗದ ನನ್ನ ಕಸ್ಟಮರ್ಸಿಗೂ ನಾನು ತುಂಬ ಧನ್ಯವಾದ ಹೇಳ್ತೀನಿ ಅದ್ರ ಬಗ್ಗೆ.
ನವೀನರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನ ಹುಟ್ಟು ಆಗಿರ್ಬೋದು, ಅದು ಒಂದು ಬೆಳೆದ ಬಂದ ಹಾದಿ, ನಿಮ್ಮ ಕಷ್ಟದ ದಿನಗಳು, ಹಾಗೆ ನಿಮ್ಮ ಸಹಕಾರಿ ಕ್ಷೇತ್ರ, ಹಾಗೆ ಮುಂದಿನ ದಿನಗಳಲ್ಲಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನಲ್ಲಿ ಬರ್ತಿರುವಂಥ ಹೊಸ ರೀತಿಯ ಮಿಷನರಿಗಳು, ಈ ಎಲ್ಲ ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನ ಮಾಲೀಕರು ಹಾಗೆಯೇ Koppa T A P C M S ನ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ನವೀನ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಮತ್ತೊಬ್ಬ ವಿಶೇಷ ಸಾಧಕನ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.